ಉತ್ತರ ಕರ್ನಾಟಕದಿಂದ.
ಇಂಡಸ್ಟ್ರಿಗೆ ಬಂದು ದಶಕಗಳಾಗಿದೆ ಅಂತ ಹೇಳ್ತೀವಿ. ಸಾಕಷ್ಟು ಸಿನಿಮಾಗಳು, ಸೋಲು ಗೆಲುವು, ಸೋಲು ಗೆಲುವು, ಅದ್ರ ಜೊತೆಗೆ ಒಂದಷ್ಟು ಹಿಟ್ಗಳು, ಜೊತೆಗೆ ಇವಾಗ ಲೇಡಿ ಸೂಪರ್ ಸ್ಟಾರ್ ಒಂದು ಬಿರುದು ಬೇರೆ, ಆ, ಅದ್ರ ಅಭಿಮಾನಿಗಳು ಕೊಟ್ಟಿರೋದು, ಅದನ್ನ ಎಷ್ಟು ಖುಷಿ ಆಗುತ್ತೆ?
ಅದನ್ನ ಇವಾಗ ಹೇಳ್ದಲ್ಲ, ನೆಗೆಟಿವ್ ಕಾಮೆಂಟ್ಸ್ ತಗೊಳಕ್ಕೆ ನಾನು ರೆಡಿ ಇದ್ದೀನಿ ಅಂದಾಗ, ಈ ಥರ ಒಳ್ಳೆ ಅಪ್ರಿಸಿಯೇಷನ್, ಒಳ್ಳೆ ನನಗೆ ಹೆಸರು ಬರ್ತಿದೆ ಅಂದಾಗ, I surely proudly I take it, I accept everything. ನೆಗೆಟಿವೇ ಒಂದಷ್ಟು ಹಾಕ್ತಾರೆ ಅಂದಾಗ, when people are giving like lady superstar, dimple queen, ಇನ್ನೊಂದು ಮತ್ತೊಂದು ಅಂದಾಗ ಯಾಕೆ ತಗೋಬಾರ್ದು? Luckily I am happy. I think ನಾನು ಇದನ್ನು ಮೆನ್ಷನ್ ಮಾಡಬಾರ್ದು ಇವತ್ತು, ಬಟ್ ನನಗೆ ಹೇಳಬೇಕು ಅನಿಸ್ತದೆ. ನಮ್ಮ ಜೀವ ಹೋದ್ಮೇಲೆ ತುಂಬ ಅವಾರ್ಡ್ಸ್ಗಳು ಬರುತ್ತೆ ಆ್ಯಂಡ್ ನಮಗೆ ಒಂದು ಕಿರೀಟ ಇಡ್ತಾರೆ, ಇಲ್ಲಾಂದರೆ ಹೆಸರುಗಳು ಬರುತ್ತೆ. ಸದ್ಯ ಬದುಕಿದಾಗಲೇ ಏನೋ ಒಂದು ಹೆಸರು ಬರ್ತಿದೆಯಲ್ಲ, I am very grateful. Thank you so much.
Special gift ಏನ್ ಮ್ಯಾಮ್? ನಿನ್ನೆ ಭಾವುಕರಾದ್ರಿ ವೇದಿಕೆ ಮೇಲೆ ಅಪ್ಪ ಅಮ್ಮನ ಜೊತೆ.
ನಮ್ಮ ತಂದೆ ತಾಯಿ ನನಗೆ, ನಾನು ಇಲ್ಲಿದ್ದೀನಿ ಅಲ್ಲ, ಇಲ್ಲಿದ್ದಾಗ ನಾನು ಅವ್ರ ಮಗಳಾಗಿ ಪುಟ್ಟು ಬಿಂದಿಯಾಗೇ ಇರ್ತೀನಿ ನಾನು. ನಾನು ನಮ್ಮ ಹುಡುಗರಿಗೆ ಹೇಳ್ತಿದ್ದೆ, ಕ್ಯಾರವನಿಂದ ಬಂದಾಗ ಅದೊಂಥರ Rachita Ram ಅನ್ನೋ ಥರ ಅನ್ಸುತ್ತೆ. ಬಟ್ ನಮ್ಮನೇಲಿ ಇದ್ದಾಗ ನಾನು ಆ ಟ್ರೇಡ್ಸೇ ಇರಲ್ಲ. ಎಲ್ಲರೂ ಅವ್ರವ್ರ ಮನೇಲಿ ಅವ್ರವ್ರ ಮಕ್ಕಳೇ ಆ್ಯಂಡ್ ನಾವು ಯಾರು ಹಿಂಗೆ ಇರೋದೂ ಇಲ್ಲ. ನಮ್ಮ ಅಪ್ಪ ಅಮ್ಮ ನನ್ನ ಅಕ್ಕಪಕ್ಕ ಬಂದು ನಿಂತ್ಕೊಂಡಾಗ ನನ್ನ ಪುಟ್ಟು ಮಗು ಇದ್ದಾಗ ಹೆಂಗಿದ್ನೋ ಹಂಗಿದ್ದೆ. ಇವತ್ತು ನಾನು ಅವ್ರ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನಾನು ಅವ್ರನ್ನ ಹಿಡ್ಕೊಂಡಿದ್ದೆ ಇವತ್ತು. ಸೊ ನನಗೆ ನನ್ನ ವೀಕ್ನೆಸ್ ಅವರೊಬ್ಬರೇ, ನನ್ನ ಸ್ಟ್ರೆಂತ್ ಅವರಿಬ್ಬರೇ ಅಷ್ಟೇ.
ಏನ್ ಏನ್ ಗಿಫ್ಟ್ ಕೊಟ್ರು ಮ್ಯಾಮ್?
ನಿನ್ನೆ ಜಾಮೂನ್ ಮಾಡಿಕೊಟ್ರು ಅವರು. ಅದು ತುಂಬ ಸರ್ಪ್ರೈಸಿಂಗ್, ಅದೊಂಥರ ನನಗೆ ಸರ್ಪ್ರೈಸ್ ಮಾಡಿದ್ರು ಜಾಮೂನ್ ಮಾಡಿಕೊಟ್ಟು. ಆಮೇಲೆ ಗಿಫ್ಟ್ ಅನ್ನೋದು ಅವರು ಈ ಒಕೇಶನ್ ಆ ಒಕೇಶನ್ ಅಂತ ನೋಡಲ್ಲ, ಅಕಸ್ಮಾತ್ ಕೊಡಿಸ್ಬೇಕು ಅಂತ ಕೊಡಿಸ್ತಾರೆ. ಇನ್ನೂ ಗೊತ್ತಿಲ್ಲ ಏನು ಪ್ಲ್ಯಾನ್ ಮಾಡಿದ್ದಾರೆ ಅಂತ.
ಮೇಡಮ್, ಈಗ ಸಿನಿಮಾ
ನಿಮ್ಗೆ ನೀವೇ ಗಿಫ್ಟ್ ತಗೊಂಡು ಕೊಟ್ಕೊಂಡಿದ್ದೀರಾ?
ನಾನೇನು ಗಿಫ್ಟು, ಆ ಡಾಲ್, ಅದು ಆ ಡಾಲ್ ಏನಿದೆ ಅಲ್ಲ, ಸತ್ಯವಾಗ್ಲೂ ಹೇಳ್ತೀನಿ, ನಾನು ಫಸ್ಟ್ ಟೈಮ್ ದುಡ್ಡು ಕೊಟ್ಟು ತೊಗೊಂಡಿರುವಂಥ ಡಾಲ್ ಇಷ್ಟು ವರ್ಷದಲ್ಲಿ.
ಆ ಡಾಲ್.
ನನ್ನ ಅಮ್ಮ ನನಗೆ ಚಿಕ್ಕ ವಯಸ್ಸಲ್ಲಿ ಬಾರ್ಬಿ ಡಾಲ್ ಕೊಡಿಸಿದ್ರು. ಆಮೇಲೆ ನಾನು ಯಾವತ್ತೂ ದುಡ್ಡು ಕೊಟ್ಟು ನನಗೆ ಡಾಲ್ಸ್ ಎಲ್ಲ ಅಷ್ಟು I am not fond of it. ಏರ್ಪೋರ್ಟಿಂದ ಬರ್ತಾ ತುಂಬಾ ಇಷ್ಟ ಆಯ್ತು ಅದು. ಅದು ನಾನೇ ದುಡ್ಡು ಕೊಟ್ಟು ತೊಗೊಂಡಿರುವಂಥ ಡಾಲ್.
ಮೇಡಮ್, ಈಗ ಸಿನಿಮಾ ವಿಚಾರವಾಗಿ ಬರೋದಾದ್ರೆ, ಈಗ ಅಯೋಗ್ಯ ಟು ಮತ್ತೆ ಇದ್ ಮಾಡ್ತಾ ಇದ್ದಾರೆ.
ಹಾಂ,
ಇದು ಬಿಟ್ಟು ನಿಮ್ಮ ಆಯ್ಕೆಗಳು ಹೆಂಗಿರುತ್ತೆ? ಯಾಕಂದ್ರೆ ಚೂಸಿ ಆಗ್ತಾ ಇದಾರ Rachita Ram?
ಇಲ್ಲ, ಈ ಬಾರಿ ಅಂದರೆ ಇನ್ನು ಮೇಲೆ ನಾನು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾವು ಏನೇ ಸಿನಿಮಾ ಯಾರ್ದೇ ಜೊತೆ ಸಿನಿಮಾ ಮಾಡಿದ್ರು ಕಂಟೆಂಟ್ ಇಲ್ಲ ಅಂದರೆ ಸಿನಿಮಾ ಯಾರು ಬರೋದೇ ಇಲ್ಲ. ಸೊ ಸ್ವಲ್ಪ ಕಷ್ಟ ಆಗ್ತಿದೆ, ಯಾವ ಥರ ಇಷ್ಟಪಡ್ತಾರೆ ಸಿನಿಮಾ ಜನ ಅಂತ ಗೇಜ್ ಮಾಡೋಕ್ಕೆ ಆಗ್ತಿಲ್ಲ. ಅದೊಂಥರ ಸೀಸನ್ ಇದ್ದಂಗೆ. Sometimes they like divine movies, ಇಲ್ಲ ತುಂಬ ಕಾಮಿಕಲ್ ಹಾಗೆ. ಸೊ ನಾನು ಕಂಟೆಂಟ್ ಓರಿಯೆಂಟೆಡ್ ಆ್ಯಂಡ್ ಕ್ಯಾರೆಕ್ಟರ್ ತುಂಬ ಸ್ಪೆಷಲ್ ಆಗಿದ್ದು, ತುಂಬ ಪರ್ಫಾರ್ಮ್ ಮಾಡುವಂಥ ಪಾತ್ರ ಇದ್ದರೆ ಎಸ್, I take it.